ಮಂಗಳೂರು ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ದೀಪಾವಳಿ ಹಬ್ಬದ ಅಂಗವಾಗಿ ಜೆಪ್ಪು ಗುಜ್ಜರಕೆರೆ ಬಳಿ ಇರುವಂತಹ ಶ್ರೀಮತಿ ಭಾಗೀರಥಿಯವರ ಮನೆಯಲ್ಲಿ ಗೋಪೂಜಾ ಕಾರ್ಯಕ್ರಮವನ್ನು ನಡೆಸಿದರು. ಈ ಕಾರ್ಯಕ್ರಮವು ಮಂಗಳೂರು ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ನ ವತಿಯಿಂದ ಹಾಗೂ ಅಧ್ಯಕ್ಷರಾದ ಚಂದ್ರಕಲಾ ಜೋಗಿ ಇವರ ನೇತೃತ್ವದಲ್ಲಿ ನಡೆಯಿತು.
ಕೋಟಿ ದೇವತೆಗಳು ಕೂಡ ಗೋವಿನ ಎಲ್ಲಾ ವಿಚಾರದ ಭಾಗಭಾಗಗಳಲ್ಲಿ ಇದ್ದಾರೆ ಎನ್ನುವಂಥದ್ದು ನಮ್ಮ ಹಿರಿಯರು ನಮಗೆ ಹೇಳಿಕೊಂಡು ಬಂದಿದ್ದಾರೆ. ಹಾಗಿರುವಾಗ ಸಮಸ್ತ ರೀತಿಯ ಗ್ರಹಚಾರ ಬಾಧೆಗಳಿದ್ರೂ ಕೂಡ ಗೋವನ್ನು ಪ್ರಾರ್ಥಿಸಿದ್ರೆ ಎಲ್ಲಾ ರೀತಿಯ ಗ್ರಹಚಾರ ಬಾಧೆಗಳು ದೂರ ಆಗ್ತದೆ ಎನ್ನುವಂಥದ್ದು ನಮ್ಮ ಹಿಂದಿನವರು ಮಾಡಿದಂತಹ ಕರ್ತವ್ಯ. ಗೋಮಾತೆಯ ಪಾದಕ್ಕೆ ಗೋವಿಂದ ಹರಿ ಗೋವಿಂದ.
ಬಂದಂತ ಅತಿಥಿಗಳನ್ನ ಅಧ್ಯಕ್ಷರಾದ ಶ್ರೀಮತಿ ಚಂದ್ರಕಲಾ ಜೋಗಿಯವರು ಸ್ವಾಗತಿಸಿದರು.
ಪರಿಸರ ಟೂರಿಸಂದ ಅಧ್ಯಕ್ಷರಾದ ಶಾಲೆಟ್ ಪಿಂಟೋರ್ ಅವರಿದ್ದಾರೆ. ಅವರು ಕೂಡ ನಮ್ಮ ಎಲ್ರಿಗೂ ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಬಂದಂಥ ಎಲ್ಲ ಮಹಿಳೆಯರು ಹಾಗೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ನಗರ ಅಧ್ಯಕ್ಷರಾದ ಅಪ್ಪಿಯವರಿದ್ದಾರೆ. ಹಾಗೆ ಮಾಜಿ ಕಾರ್ಪೊರೇಟರ್ಸ್, ಪದಾಧಿಕಾರಿಗಳು, ಸರ್ವ ಸದಸ್ಯರು, ಹಾಗೆ ರಾಜ್ಯ ಪದಾಧಿಕಾರಿಗಳು ಎಲ್ಲ ನಮ್ಮ ಜೊತೆಗಿದ್ದಾರೆ. ನಾವು 5 ವರ್ಷದಿಂದ ಗೋಪೂಜೆಯನ್ನು ಇಲ್ಲಿ ದಕ್ಷಿಣ ಬ್ಲಾಕ್ ಮಹಿಳೆಯರ ಒಟ್ಟಿಗೆ ಸೇರಿ ನಾವು ಮಾಡ್ತಾ ಬಂದಿದ್ದೇವೆ.
ಮಾಜಿ ಶಾಸಕರಾದ ಜಿಆರ್ ಲೋಬೋರವರು ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ನೀಡಿದರು.
ಗೋಪೂಜೆಯ ಮುಖಾಂತರ ಬಹಳ ಒಂದು ಮುಖ್ಯ ಪಾಠ ನಾವು ಕಲೀಲಿಕ್ಕೆ ಇರುವುದಂದರೆ ಎಲ್ಲ ಜೀವರಾಶಿಗಳ ಪ್ರೀತಿಯನ್ನು ನಾವು ಮಾಡಬೇಕು. ಅದಕ್ಕೆ ಬಾಯಿ ಬರ್ತದೆ, ಬಾಯಿ ಬರುವುದಿಲ್ಲ, ಅದು ವಿಚಾರ ಬೇರೆ. ಜನರನ್ನು ನಾವು ಹೇಗೆ ಪಾಲನೆ ಮಾಡ್ತೀವಿ, ಪೋಷಣೆ ಮಾಡ್ತೀವಿ, ಪ್ರೀತಿ ಮಾಡ್ತೀವಿ, ಅದೇ ರೀತಿ ದೇವರು ಸೃಷ್ಟಿಸಿದ ಸಕಲ ಜೀವಿರಾಶಿಗಳನ್ನು ಇದರ ಮುಖಾಂತರ ಪ್ರೀತಿಸಿ ಅದನ್ನು ಕೂಡ ನಮ್ಮ ಹಾಗೆ ನೋಡುವಂಥ ಒಂದು ಚಿಂತನೆಯನ್ನು ಕೊಡದೆ ಗೋಪೂಜೆ ಆಗಿದೆ. ಮತ್ತು ಗೋಪೂಜೆ ನಮಗೆ ಮಾಡೋದು ಗೋವುಗಳ ಮುಖಾಂತರ ನಮಗೆ ನಮ್ಮ ರಕ್ಷಣೆ ಕೂಡ ಆಗ್ತಾ ಇದೆ.
ಕರ್ನಾಟಕ ಪರಿಸರ ಪ್ರವಾಸೋದ್ಯಮ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಶಾಲೆಟ್ ಪಿಂಟೋರವರು ಗೋಪೂಜೆಯ ವಿಶೇಷತೆಯೊಂದಿಗೆ ಎಲ್ಲರಿಗೂ ದೀಪಾವಳಿ ಹಬ್ಬ ಸಂಭ್ರಮವನ್ನು ತರಲಿ ಎಂದು ಶುಭ ಹಾರೈಸಿದರು.
ಇಂದು ನಮ್ಮ ಮಂಗಳೂರು ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ನೇತೃತ್ವದಲ್ಲಿ, ಅಂದರೆ ಅಧ್ಯಕ್ಷರಾದ ಶ್ರೀಮತಿ ಚಂದ್ರಕಲಾ ಜೋಗಿ ಅವರು, ಜಿಲ್ಲಾ ಮಹಿಳಾ ಕಾಂಗ್ರೆಸ್ಸಿನ ನಗರ ವಿಭಾಗದ ಅಧ್ಯಕ್ಷರಾದ ಅಪ್ಪಿ ಅವರು, ಎಲ್ಲ ನಮ್ಮ ಮಹಿಳಾ ನಾಯಕಿಯರು ಇವತ್ತು ನಾವು ಇಲ್ಲಿ ಸೇರಿದ್ದೇವೆ. ನಮ್ಮ ಮುಜರಾಯಿ ಇಲಾಖೆಯ ಸಚಿವರಾದ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಕೂಡ ಕರೆ ಕೊಟ್ಟಿದ್ದರು, ಈ ಒಂದು ಗೋಪೂಜೆಯನ್ನು ಪ್ರತಿಯೊಂದು ದೇವಾಲಯಗಳಲ್ಲಿ ಆಚರಿಸಬೇಕಂತ. ದನಕ್ಕೆ ಎಷ್ಟೊಂದು ಮಹತ್ವ ನಮ್ಮ ದೇಶದಲ್ಲಿದೆ. ಹಿಂದೂ ಸಂಪ್ರದಾಯ ಇರ್ಬೋದು ಅಥವಾ ಇತರ ಧರ್ಮಗಳು, ಆ ದನಕ್ಕೆ ಇವತ್ತು ಕೊಟ್ಟ ಮಹತ್ವ ಯಾವುದೇ ಪ್ರಾಣಿಗೆ ನಾವು ಇವತ್ತು ಕೊಡ್ತಾ ಇಲ್ಲ. ಅಂದರೆ ನಮ್ಮ ಮೂಲ ಆದಾಯ ಇರ್ಬೋದು ಕುಟುಂಬದ, ಆ ದನದಿಂದಲೇ ಇವತ್ತು ಎಷ್ಟೋ ಕುಟುಂಬಗಳು ಇವತ್ತು ಒಂದು ಉತ್ತಮ ಸ್ಥಿತಿಗೆ ಬರಬೇಕಾದ್ರೆ ಆ ದನಗಳ ಹಾಲಿಂದ ಇರ್ಬೋದು ಅಥವಾ ಇತರ ಉತ್ಪನ್ನಗಳಿಂದ ಇವತ್ತು ನಮ್ಮ ಒಂದು ಕುಟುಂಬಗಳನ್ನು ನಾವು ಇವತ್ತು ಸಾಕಿಸಲಿಕ್ಕೆ ನಮಗೆ ಸಾಧ್ಯವಾಗಿದೆ.
ವಿಧಾನ ಪರಿಷತ್ ಸದಸ್ಯರಾದ ಐವನ್ ಡಿಸೋಜರ್ ಅವರು ಸಹ ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯವನ್ನು ತಿಳಿಸಿದರು.
ಈ ಲಕ್ಷ್ಮೀ ಪೂಜೆ, ದೀಪಾವಳಿ ಸಂದರ್ಭದಲ್ಲಿ ಗೋಪೂಜೆಯನ್ನು ಕೂಡ ಮಾಡುವಂಥದ್ದು ನಮ್ಮ ಪದ್ಧತಿ ಇದೆ. ನಮ್ಮ ಸಂಸ್ಕೃತಿ ಕೂಡ ಗೋವನ್ನು ದೇವರು ಅಂತ ಪೂಜಿಸ್ತಕ್ಕಂಥವರು ನಾವು. ಗೋವುಗಳಿಂದ ಸಮಾಜಕ್ಕೆ ಇರುವಂಥ ಲಾಭ ಮತ್ತು ಮನುಷ್ಯನ ಕುಲಕ್ಕೆ ಇರುವಂಥ ಲಾಭ ಅತ್ಯಂತ ಹೆಚ್ಚು ಇರುವಂಥದ್ದು ಮತ್ತು ಪ್ರಾಮಾಣಿಕವಾಗಿರ್ತಕ್ಕಂಥ ಲಾಭ ಅದು. ಹಾಗಾಗಿ ನಾವು ಸಮಾಜದಲ್ಲಿ ಇವತ್ತು ಗೋವನ್ನು ಪೂಜೆ ಮಾಡೋದು, ಗೋಗಳನ್ನು ರಕ್ಷಣೆ ಮಾಡೋದು, ಇದಕ್ಕೋಸ್ಕರ ಸರ್ಕಾರಗಳು ಕೂಡ ಭಾಳಷ್ಟು ದೊಡ್ಡ ರೀತಿಯಲ್ಲಿ ಇವತ್ತು ಕ್ರಮವನ್ನು ತೆಗೆದುಕೊಂಡು ಸಹಕಾರ ನೀಡುವಂಥದ್ದು. ನಮ್ಮ ಅಕ್ಕ ಭಾಗೀರಥಿ ಅಕ್ಕರವರು ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದವರು. ಅವರು ಗೋವುಗಳನ್ನು ಸಾಕಿದ ರೀತಿ ಮತ್ತು ಅವರು ಅದಕ್ಕೆ ನನ್ನ ಮಗುವಿಗಿಂತಲೂ ಜಾಸ್ತಿ ಹೆಚ್ಚಿನ ಪ್ರೀತಿಯನ್ನು ಕೊಟ್ಟು ಅದನ್ನು ಸಾಕಿದ್ದಾರೆ. ಅವರಿಗೆ ನಾನು ಶುಭ ಹಾರೈಕೆ ಮಾಡ್ತೇನೆ.
ಈ ಸಂದರ್ಭ ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ ವತಿಯಿಂದ ಭಾಗೀರಥಿಯವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ದಕ್ಷಿಣ ಕನ್ನಡ ಮಹಿಳಾ ಕಾಂಗ್ರೆಸ್ನ ನಗರ ಅಧ್ಯಕ್ಷರಾದ ಅಪ್ಪಿ ಎಸ್, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರಾದ ಪ್ರಭಾಕರ್ ಶ್ರೀಯಾನ್, ರಮಾನಂದ ಪೂಜಾರಿ, ಟಿಕೆ ಸುಧೀರ್, ಕೆಪಿಎಂಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಗೀತಾ ಅತ್ತಾವರ, ನಮಿತಾ ಡಿರಾವ್, ಕೆಪಿಎಂಸಿ ರಾಜ್ಯ ಕಾರ್ಯದರ್ಶಿ ನೀತು ಡಿಸೋಜಾ, ಮಾಜಿ corporator Sarala, Kavitha Vasu, Shailaja, block coordinator Geetha Praveen, ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ನ ಉಪಾಧ್ಯಕ್ಷರಾದ ಸುಜಾತ, ಗ್ಯಾರಂಟಿ ಸಮಿತಿಯ ಸದಸ್ಯರಾದ ವಿದ್ಯಾ ಅತ್ತಾವರ, ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ನ general secretary Shalini Prakash, Doreen, Laveena, Mary, Jane Machado, ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ನ ಸೆಕ್ರೆಟರಿ ಬೆನೆಡಿಕ್ಟಾ, ಮಂಗಳೂರು ದಕ್ಷಿಣ ಬ್ಲಾಕ್ ಮಹಿಳಾ ಕಾಂಗ್ರೆಸ್ನ ಎಲ್ಲಾ ಪದಾಧಿಕಾರಿಗಳು, ಸರ್ವ ಸದಸ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.